ಅದರ ಆಡಳಿತ ಅನ್ನುವಂಥದ್ದು ಇತ್ತಲ್ಲ, ಅದನ್ನು ನೋಡಿದ ಮೇಲೆ ನನಗನ್ನಿಸ್ತು ಅಧಿಕಾರದ ಜಾಗದಲ್ಲಿ ಇರಬೇಕು ಅಂಥೇಳಿ.
ಓಕೆ.
ಅಧಿಕಾರ ಎಷ್ಟು ಮುಖ್ಯ ಅನ್ನುವಂಥದ್ದು ನಾನು ಕುಲಸಚಿವಳಾದ ಮೇಲೆ ಗೊತ್ತಾಯಿತು. ನೀವು ಹೊರಗಿದ್ದುಕೊಂಡು ಏನು ಮಾಡಿದ್ರೂ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ಅಂಬೇಡ್ಕರ್ ಅಧಿಕಾರದ ಕೀಲಿಕೈ ಅಂತೇಳಿ ನಂಗೆ ಜೀವ ಭಯ ಕಾಡೋಕೆ ಚಾಲು ಆಯ್ತು ಅವಾಗ.
ಯಾಕೆ?
ಅಂದ್ರೆ ಗುಡಿ ಪ್ರವೇಶ ಮಾಡಿದ ವರ್ಷ ಮಳೆ ಹೋಯ್ತು, ಹೆಣ್ಮಕ್ಳು ಮಳೆ ಬರಲಿಲ್ಲ, ಬರಗಾಲ ಬಂತು.
ಹ್ಞೂ, ಮಳೆ ಹೋಯ್ತು, ಬರಲಿಲ್ಲ. ಹ್ಞೂ.
ಜನರಿಗೆ ತಲೆಯೊಳಗೆ ಏನು ಬಂತಂದ್ರೆ ಗು ಕುಮಾರಸ್ವಾಮಿ ಶಕ್ತಿನೇ ಹೋಗ್ಬಿಟ್ಟೈತಿ, ಅದಕ್ಕೆ ಮಳೆ ಆಗ್ತಾ ಇಲ್ಲ. ಆ ಮನುಷ್ಯ ಏಳು ದಿವಸ ಉಪವಾಸ ಇದ್ದು ತಲೆ ಮೇಲೆ ಆರತಿ ಇಡೋ ದಿವಸ ಕುಡಿದು ಬಿಟ್ಟಾನ.
ಅಯ್ಯೋ
ನಿಷೇಧೊಳಗೆ ಬಾಗ್ಲ ದಾಟುವಾಗ ಬಿದ್ದು ಹಾರ್ಟ್ ಅಟ್ಯಾಕ್ ಆಗಿ ಸತ್ತ.
ಅಯ್ಯೋ. ಹ್ಞೂ.
ಅದು ಸುದ್ದಿ ಹೆಂಗಾಯಿತು ಅಂತಂದ್ರೆ, ಈ ಹೆಣ್ಮಗಳು ಕೋಣ ಬಲಿಯನ್ನೇ ನಿಲ್ಲಿಸಿದ್ಲು, ಅದಕ್ಕೆ ಅವ ಸತ್ತ, ಆಕಿನ ಹೊಡೆದ್ರೆ ಅವ ಬದುಕ್ತಾನ ಅನ್ನುವಂಥ ಮೌಢ್ಯತೆಯಿಂದ ಜನರು ರೊಚ್ಚಿಗೆದ್ರು.
ಜನಾರ್ದನ್ ರೆಡ್ಡಿ ಅವ್ರ ಜೊತೆಗೆ ನಿಮ್ದೊಂದು ಟಸ್ಸಲ್ ಆಯ್ತಲ್ಲಿ.
ದೊಡ್ಡ ಮಕ್ಕಳಲ್ಲ, ಅಂಗನವಾಡಿ ಪ್ರೈಮರಿ ಸ್ಕೂಲ್ ಮಕ್ಕಳನ್ನು ಕರೆದುಕೊಂಡು ಏಕಾಂಗಿಯಾಗಿ ರಸ್ತೆಗಳಲ್ಲಿ ಕುಂತು ಲಾರಿಗಳನ್ನು ನಿಲ್ಲಿಸಿ ನನ್ನನ್ನು ಅರೆಸ್ಟ್ ಮಾಡಿದರೂ ಪರವಾಗಿಲ್ಲ, ನನಗೆ ಒಂದು ರಸ್ತೆ ಬೇಕು ಮತ್ತು ನನ್ನ ಜಾಗದೊಳಗೆ ಅದಿದ್ದ ನಾನು ಸುಮ್ಮನಿರೋಕೆ ಆಗಂಗಿಲ್ಲ, ಅನ್ಯಾಯ ಆಗತ್ತಂದ್ರೆ ವ್ಯಕ್ತಿಯಾದಿಗೆ ಆದರೂ ನಾನು ಹೋಗ್ತೇನೆ ಅಲ್ಲಿಗೆ. ಸಂಘಟನೆ ಇರದೇ ಇದ್ದರು ನನಗೆ ತಪ್ಪು ಅನಿಸಿದ್ದನ್ನು ನಾನು ವಿರೋಧ ಮಾಡೋದನ್ನು ಇವತ್ತಿಗೂ ಬಿಟ್ಟಿಲ್ಲ.